ಲಾಲ್ ಸಾಬ್ ವಲಿ
ಹ್ಮ್ ಹ್ಮ್
ಇಲ್ರಿ ಸರ್.
ನಿನ್ನೆ ರಾತ್ರಿ ವಸ್ತಿ ಬಂದಿದ್ರು ನೋಡಪ್ಪ, ಅವ್ರ ನಿಷ್ಠುರ್ನು ಎದ್ದು ಬಾ ಅಂತ.
ಹೇಳ್ರಿ ಯಾರು ನೀವು?
ಅಷ್ಟ್ರು ಎದ್ದೇಳ್ರಿ.
ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ, ಎದ್ದು ಅಲ್ಲೇ ನಿಂದ್ರಿ.
ಇದು ನಂದು ನಾಳೆಗೆ ಹೋಗೈತಪ್ಪ.
ಹ್ಞೂ ರೀ.
ನಿಮ್ಮನ್ನ ನೀವು ನಾಶ ಆಗಕ್ಕೆ ಕಾರಣ ಮಾಟ ಮಾಡಿ ನಿಮ್ಮನ್ನ ನಾಶ ಮಾಡ್ಯಾರ ಅಂತೇಳಿ
ಹ್ಞೂ ರೀ.
ಆ ಪ್ರಕಾರ ಅವರು ಈಗ
ಹ್ಞೂ ರೀ.
ಮನೆಗೆ ಬಂದು ವಸ್ತು ಮಾಡಿಸ್ಕೊಂಡ್ರ.
ಹ್ಞೂ ರೀ.
ಈಗ ಅಜ್ಜ ಕೊಡ್ತಾನ,
ಹ್ಞೂ ರೀ.
ಯಾವ ಥರ ತೋರಿಸಿ ಆ ಥರ ಹೇಳಿ ಬಂದಾರ
ಹ್ಞೂ ರೀ.
ಆ ಥರ ಕರೆಕ್ಟ್ ಮಾಡ್ಕೊಂಡ
ಹ್ಞೂ ರೀ.
ಅವ್ರಿಗೆ ಯಾವುದೋ ಯಾವುದೋ ಯಾವುದರ ಒಂದು ದಾರಿ ಕಾಯ್ಕ ಮಾಡಕ್ಕ ನಾ ತೋರಿಸ್ತೇನೆ.
ಹ್ಞೂ ರೀ.
ಆ ಕಾಯ್ಕ ಮಾಡ್ಕೊಂಡು ಹೋಗೋಣ.
ಮಾಡ್ತೀರಿ?
ಅದ್ರಾಗ
ಹ್ಞೂ ರೀ.
ನಾನು ನುಡ್ದಂತೆ ಹಂಗ ನುಡ್ದೀನಿ, ಆ ಥರ ನಾ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಹ್ಞೂ ರೀ.
ಮತ್ತೆ ತಿಳಿದು ತಿಳಿದು ದಾರಿ ತಪ್ಪು ನಡೆದ ಅದಕ್ಕೆ ಕೊನೆಗಾರ ನಾ ಅಲ್ಲಪ್ಪ.
ತಿಳ್ಕೊಡ್ರಿ. ಹಾಂ.
ಈಗ ನಾನು ಹೇಳೀನಿ ಗದ್ಗಿ ಮ್ಯಾಗ, ಅಜ್ಜನೂ ಹೇಳ್ಯಾನ.
ಹ್ಞೂ ರೀ.
ಆದರೂ ಇಸ್ಬೆಟ್ ಆಡಕ್ ಹೋಗಿದ್ನಿಲ್ಲ.
ಸರಿ.
ಯಾರನ್ನ ಕೇಳಿ ಹೋಗ್ಯಪ್ಪ? ಇಸ್ಬೆಟ್ ಆಡು ಇಂದ ನಿನ್ನ ಉದ್ಧಾರಣ ಮಾಡ್ತೀನಿ ಹೇಳಿದ್ರು ಹೋಗು. ಈಗ ಮತ್ತೆ ಇಲ್ಲಿ ಗದ್ಗಿ ಮ್ಯಾಗ ನಾ ಹೇಳ್ಬಾರ್ದು ನಿಮ್ ಪ್ರಶ್ನೆ ಯಾಕೆ ಹೇಳಕತ್ತಿ? ಮತ್ತೆ ಮಣ್ಣು ಹೋಗಿ ಆದ್ರೂ ಕೂಡ ನೀವು ಓದಂತ ಎಷ್ಟು ಗಂಟು ಓದಿದ್ಲೆ ಮಗನ, ಅದನ್ನ ಪಾದಂತ ಹೊಳ್ಳಿಸುವ ನಿನ್ನ ಮನಿ ಕರ್
ಹೌದಾ?
ಇಲ್ಲಿಕಂದ್ರೆ ನಿನ್ನ ಅವತ್ತ ಮನ್ಯಾಗ ಇರುದು ಬಂದಿದ್ದಿಲ್ಲ ನಿನಗ. ಕರೆ ಸುಳ್ಳ?
ಹೌದು.
ಆ ತರ ಮಾಡಂಗಿಲ್ಲ. ಯಾವ್ದು ಮಾಡ್ತೀನಿ ನೋಡು.
ನೀವು ಹೇಳಿ.
ನಾ ಏನ್ ಹೇಳಿನಿ, ನನ್ನ ವಾಕ್ಯದಂತೆ ನನ್ನ ಹೇಳಿದ ದಾರಿ ಒಳಗ ನಡೆದ್ರ
ಹ್ಞೂ.
ನಿಮ್ಮನ್ನ ಪಂಚಾಮೃತ ಉಣ್ಣಿಸ್ಲಿಕ್ಕಂದ್ರ ನಾ ನನ್ನ ಹೆಸರು ಕರಿಬೇಕು.
ಆಯಿತು.
ಮತ್ತೆ ನೀವು ಹೊಳಮಳ ಎತ್ತರದಿಂದ ಮಾಡ್ಕೊಡಿ.
ಹ್ಞೂ.
ಮತ್ತೆ ಹೆಂಗ ನಡಿತೈತಿ ನನ್ನ ಬುದ್ಧಿ ನಂಬಿ ನಡ್ಕೋರಿ.
ಆಯಿತು.
ಪ್ರಸಾದ ಕೊಡಪ್ಪ. ಬಾಳೆಲ್ಲ ತೂಸ ನನ್ನ ಸೇವಕದನ.
ಹ್ಞೂ.
ಆ ಮಾಡ ಮಾಡೋರೊಳಗ ಆ ಸೇವಾ ಬಿಟ್ಟನ.
ಹೌದೇನೇನ? ಮಾತಾಡ್ರಿ ಮಾತಾಡ್ರಿ, ಹಳದ್ ಬಿಡ್ರಿ, ಅಜ್ಜ ಕಡೆ ಮಾತಾಡ್ಕೊಡ್ರಿ.
ಹೌದನಲ್ರಪ್ಪ?
ಹೊಳ್ಳಿ
ಹ್ಮ್.
ಈಗ ಈ ನಿನ್ನೆ ನನ್ನ ಸನ್ನಿಧಿಗೆ ಇವ ಬರ್ಲಿಕ್ಕಪ್ಪ ಅಂದ್ರ
ಹ್ಞೂ ರೀ.
ಮೂರ್ ದಿವಸ ಇವನ್ನ ಮಾಡ್ಕೊಂಡು ಹೆಂಡತಿ ನಿಗರಿ ಹೋಗುವಂಗ ಮಾಡ್ಸ್ಯಾಳ.
ತಿಳ್ಕೊಡ್ರಿ.
ಹ್ಞೂ ಬಾಬಾ.
ಅಳಬೇಡ್ರಿ, ಮಾತಾಡ್ರಿ ಅಜ್ಜರ ಕಡೆ.
ದೇವಪ್ಪ, ಇಲ್ಲಿ ನನ್ನ ಸ್ಥಾನಕ್ಕೆ ಬಂದಿಂದ ಬಂದಗಳಕ್ಕ ಇವಾಗ ಅಡ್ಡಾಡಕ್ ಬರ್ಲಿಲ್ಲ.
ಹ್ಞೂ ರೀ.
ಹೌದು ಬಾಬಾ.
ಅದರ ಹಚ್ಕೋ
ಹ್ಞೂ, ಹಚ್ಕೊಂಡೇನು ಬಾಬಾ.
ಅಂದಿಂದ ಅಗದಿ ಸರಳ ಮಾಡೀನಿ.
ಹ್ಞೂ.
ಹೌದ್ರಿ?
ಹೌದು ಬಾಬಾ, ಮಾಡ್ಯಾರ.
ಹೌದಂತ್ರಿ.
ಅವು ಹೇಳಪ್ಪ,
ಹ್ಞೂ ರೀ.
ಜಮಾಸಿ ನನ್ನ ದರ್ಗಾ ಹತ್ತಾನ,
ಹ್ಞೂ
ಹ್ಞೂ ಬಾಬಾ.
ಒಂದು ಆಶೀರ್ವಾದ ಕಾಯಿ ಏನು
ಹ್ಞೂ ಬಾಬಾ.
ಇಪ್ಪತ್ತೊಂದು ಜವಾರಿ ಹಣ್ಣು
ಹ್ಞೂ.
ಹಾಂ ಬಾಬಾ.
ನನ್ನ ಗದಿಗೆ ಆಗಿಟ್ಟು ಅದನ್ನು ಕೂಡ
ಹಾಂ ಬಾಬಾ.
ಹೂವು ಮಾಡಿಸ್ಕೊಂಡು ಹೋಗು.
ಹಾಂ ಬಾಬಾ.
ದಿವಸ ಒಂದು ಎರಡು ಭಾಗ ಮಾಡಿ ನೆತ್ತಿ ಮ್ಯಾಗ ಇಟ್ಕೊಂಡು ಎರಡು ಭಾಗ ಮಾಡಿ ಹಿಂದೊಂದು ಮುಂದೊಂದು ಒರೆಸ್ಕೊಂಡು ಹಚ್ಕೊಂಡು ಇಚ್ಕೊಂಡು ತಿಕ್ಕೊಂಡು
ಹಾಂ ಬಾಬಾ. ಹಾಂ ಬಾಬಾ.
ಸೊಟ್ಟಿ ಹೋಗಿ ಮುಂಜಾನೆ ಎದ್ದು ಜಳಕ ಮಾಡಿ.
ಹಾಂ ಬಾಬಾ, ಮಾಡ್ತೇನೆ.
ಇಪ್ಪತ್ತೊಂದು ದಿವ್ಸ ಮಾಡ್ಬೇಕ್ರಿ.
ಹಾಂ.
ಅಮಾಸೆ ಹತ್ಬೇಕ್ರಿ ಹೆಬ್ಬಳ್ಳಿಗೆ ರೀ.
ಬರೇ ಇಪ್ಪತ್ತೊಂದು ಜವಾರಿ ಹಣ್ಣಿನಿಂದ ನನ್ನ ಬೂದಿಲಿಂದ ನಿನ್ನ ಎಲ್ಲ ತಕ್ಕೊಂತೀನಿ.
ಬರ್ತೇನೆ. ಹಾಂ ಬಾಬಾ.
ಹಳ್ಳಿ ನಿನ್ನ ಹೆಂಡತಿ ಮಾಡುವಂಥ ಕಾರ್ಬರ
ಹ್ಞೂ.
ನನ್ನ ಕಾಯಿ ಓದ್ ಕಟ್ಟ
ಹಾಂ ಬಾಬಾ.
ನಿನ್ನ ಮನೆಯಾಗ ಕುಂತು ಆಕಿನ ಯಾವ ಥರ ನಾ ಆಟ ಆಡಿಸ್ತೀನಿ ಅನ್ನೋದು ನೋಡ್ಕೊಂತ ಹೋಗು.
ಆಯಿತು ಬಾಬಾ.
ಹತ್ರಿ ಅಮಾಸೆ ಹತ್ರಿ.
ಸ್ವಲ್ಪ ಕೊಡು.
ಅಜ್ಜಾರು ಹೇಳ್ದಂಗೆ ನಡ್ಕೊಂಡು ಹೋಗ್ರಿ.
ನೋಡ್ಬೋದು. ಈಗ ಇಪ್ಪತ್ತೊಂದು ಹಣ್ಣು ಈಗ ತರ್ಬೇಕು.
ಈ ಹೆಣ್ಣು ಮಗಳಿಗೆ ಹೇಳಪ್ಪ, ದಿವ್ಸಕ್ಕೆ ಬರಬೇಡ ಅಂತ ಅಳಿಯ ಹೇಳ್ಯಾನ, ವಾರ್ನಿಂಗ್ ಮಾಡ್ಯಾನ.
ಆಮೇಲೆ ಹೌದಾ? ಯಾವ ಮಾಡಿ.
ಮಾಡ್ಯಾರ. ರಾತ್ರಿ ಹನ್ನೆರಡರ ಮಟ ಇಲ್ಲೇ ಮಾಡ್ಯಾರ.
ಇಲ್ಲೇ ನಾನು ಸ್ಥಾನದಾಗ ಆಗೈತಿ.
ಆಗೇತ್ರಿ.
ಹ್ಞೂ
ಈಕಿನ ನಾನು ಪ್ರಸಾದ್ ಚೀಟಿ ಇಟ್ಕೊಂಡು ಹೋಗ
ಹ್ಞೂ
ಬಿಟ್ರೆ ಈಕಿಗೆ ಒಂದು ಶಬ್ದ ಬರ್ತದಪ್ಪ,
ಹ್ಞೂ.
ಬಿಡಬೇಡನ್ನ. ಅದಕ್ಕೆ ನಾ ಇರ್ತೇನೆ.
ಹ್ಞೂ.
ಒಂದು ಪ್ರಸಾದ್ ಚೀಟ್ ತೊಗೊಂಡು ಹೋಗಿ ಲೋಬಾನ್ ಹಾಕಿ ಬಾ,
ಹ್ಞೂ.
ಪ್ರಸಾದ್ ಕೊಡ.
ಮಾಡಿರಿ.
ಅದು ನೋಡಿ ಒಯ್ರ.
ಪ್ರಸಾದ್ ಚೀಟಿ ಮಾತ್ರ ನಿಮ್ಮ ಕಡೆ ಇರ್ಬೇಕ್ರಿ.
ಹ್ಞೂ.
ಆ ಹಿಂದ್ಲಿ ಹೆಣ್ಮಗಳು ಒಂದು ಹೇಳಿನಿ, ಅಮಾಸಿ ಹತ್ತ
ಹ್ಞೂ.
ಹ್ಞೂ.
ಆಶೀರ್ವಾದ ಕಾಯಿ ಹೋಯಿ
ಹೋಯ್ತು. ಹ್ಞೂ.
ಆಮ್ಯಾಗ
ಹ್ಞೂ.
ನಿಮಗೆ ದಾರಿ ತೋರಿಸ್ತೀನಿ ಅಂತ ಹೇಳಿ
ಆತು.
ಒಂದು ಕೊಡ.
ಕೊಟ್ಟಿನಿ.
ಕೂಡ್ರಿ, ಮನೆ ಕೂಡ್ರಿ.
ಅಲ್ಲೇ ಕುಂದ್ರ.
ಯಾವ ಹುಡುಗನ ತಂದೆ ಇಲ್ಲಿ ಮುಂದಕ್ಕೆ ಬಾರ್ಪ ನೀನು.
ಇಲ್ಲೇ ನಿಂದ್ರಿ.
ನಿಮ್ಮ ಕುಟುಂಬ ನಿನ್ನ ಮಗಂದು ಸುದ್ದ ನಿನ್ನ ಯಾವಾರ ಏನು ಬಂದೋಬಸ್ತಾಗಿ ಸುಚ್ಚಾಪ್ ಆಗೈತಿ, ನಿನಗ ಪ್ರಕೃತಿಗೆ ಜಡ್ ಆಗೈತಿ, ಏನ್ ಅದನ್ನು ಸುದ್ದ ಮಾಡ್ಬೇಕು.
ಹೌದು. ಹೌದು. ಎರಡು ಮಾಡ್ಬೇಕು.
ಎರಡು ಸತಿ ಮಾಡ್ಬೇಕು.
ಎರಡು ಶುದ್ಧ ಆಗ್ಬೇಕು ಅಂದ್ರ ನಿಮಗ ಎಲ್ಲಾ ತರದಿಂದನು ಸುಚ್ಚಾಪ್ ಆಗುವಂಗ ಮಾಡ್ಸ್ಯಾರ. ಅದನ್ನ
ಹಾಂ.
ಅದಕ್ಕೆ ರಿಪೀಟ್ ಪರಿಹಾರ ಆಗುವಂಗ ಮಾಡಿಸ್ಕೋಬೇಕು.
ಮಾಡ್ಕೋತೀರಿ?
ಈ ಅಜ್ಜನ ಅಲ್ಲಿ ಕರ್ಕೊಂಡು ಹೋಗ್ಬೇಕು.
ನಿಮ್ಮ ಊರು ರೀ?
ಹಾಂ.
ನಿಮ್ಮೂರು ಕರ್ಕೊಂಡು
ಹಾಂ ರೀ.
ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡು ಹೋಗೋದು ನೀಗತ್ತಂದ್ರ
ಇಲ್ಲ ಇಲ್ಲ, ಕರ್ಕೊಂಡು ಹೋಗ್ತೀವಿ. ಹ್ಞೂ.
ನೀಗತ್ತನ್ರಿ.
ಹ್ಞೂ.
ಅವ್ರಲ್ಲಿ ಬಂದು ನೋಡಿ ಎಲ್ಲ ಹೇಳ್ತಾರೆ ಅವ್ರು.
ಹೊಕ್ಕಿ ನಂದು ಇಕ್ಕಟ್ಟು ತಪ್ಪಿಸಿದ್ರೆ ನಿಮಗ ಲುಕ್ಸಾನ್ ಐತಿ, ನಿಮಗ್ ಪೆಟ್ಟೈತಿ
ನೋಡ್ರಿ ಅಣ್ಣಾರ,
ಇಲ್ಲ ಇಲ್ಲ, ಹಂಗೆ ಆಗಲ್ಲ.
ಇಲ್ಲ ಇಲ್ರಿ.
ವಿಚಾರ ಮಾಡ್ರಿ.
ಎಂದು ಕರ್ಕೊಂಡು ಹೋಗ್ತೀರಿ.
ಹ್ಞೂ.
ಕರ್ಕೊಂಡು ಹೋಗ್ರಿ, ಮಾಡಿಸ್ಕೋರಿ. ಅದನ್ನ ಮಾಡಿಸ್ಕೊಂಡಿಂದ ಮೊದಲು ನಿಮ್ಮ ಮಗ್ಗ ಹೆಣ್ಣು ನೋಡಿ ಲಗ್ನ ಮಾಡ್ಬೇಕು.
ಆಯ್ತು ರೀ.
ಐದು ಅಮಾಸಿ ತಪ್ಪದ ನನ್ನ ದರ್ಗಾ ಹತ್ಬೇಕು.
ಬರ್ತೀವಿ.
ಅಲ್ಲಿ ಹೆಬ್ಬಳ್ಳಿ ದರ್ಗಾಕ್ಕೆ ಬರ್ಬೇಕು.
ನಿಮ್ಮ ಅಂಗಡಿಗೆ ಬಂತು, ನಿಮ್ಮ ಮನೆಗೆ ಬಂತು, ಆಸ್ತಿ ಇದ್ರೆ ಆಸ್ತಿಗೆ ಬಂತು, ನನ್ನ ಆಶೀರ್ವಾದ ಕಾಯುವುದು.
ಒಯ್ತೀವಿ.
ನಾನು ಬೂದಿ ನಂಬಿ ನಡ್ಕೋ
ನಡ್ಕತ್ತೀವಿ.
ಸತ್ಕೊಡು
ಯಾವಾಗ ಕರ್ಕೊಂಡು ಹೋಗ್ತಾರೆ ನೋಡ್ರಿ ಆಮೇಲೆ ರೀ.
ಬರ್ತೀವಿ.
ಡೀಸೆಲ್ಗೆ ಯಾರು ಅವರು ಬರ್ತಾರೆ.
ಕೊಡ್ರಿ.
ವಿಚಾರ.
ಯಾರು?
ನೀವು ಕುಂದ್ರು.
ಅವು ಹಿಂದ ಒಬ್ಬ ನಿಂತಾನಲ್ಲ, ಅವ್ವ ರೊಕ್ಕ ದುಡ್ಡು ಕೊಟ್ಟಾನಲ್ಲ,
ಹ್ಞೂ ರೀ.
ಬಾಂಡ್
ಹ್ಞೂ ರೀ.
ಮೂವತ್ತು ಸಾವಿರ ಮೂವತ್ತು ಲಕ್ಷ
ಮೂವತ್ತು ಲಕ್ಷ ರೀ.
ಮೂವತ್ತು.
ಆ ದುಡ್ಡು ಅವ್ವ ಕೊಡ್ತೀನಿ ಕೊಡ್ತೀನಿ ನಂದು ಊರು ಬಿಟ್ಟ.
ಹೌದು.
ಹೌದ್ರಾ ಅಣ್ಣ? ಹೌದಣ್ಣ.
ನಿಷೇಧ
ಸರಿ.
ಬರ್ತೈತೆ ಅಂತ ಹೇಳಿದ್ರು ನನ್ನ ಹೆಸರು ಕೆಡ್ತತಿ,
ಹೌದು.
ಬರುದಿಲ್ಲ ಅಂತ ಹೇಳಿದ್ರು ನನ್ನ ಹೆಸರು ಕೆಡ್ತತಿ.
ನಾವು ಬರೋ ಮಾಡ್ಕೊ ಮತ್ತೆ.
ಇದಕ್ಕ
ಹ್ಞೂ.
ಯಾಟ್ರ ನಡ್ಬರ್ಕಿತ್ತು ನಾನ ಹೇಳ್ಬಿಟ್ರೆ
ಹೇಳ್ರಿ.
ಒಟ್ಟು ಒಳ್ಳೇದ ನಾಗೋಂಗೆ ಹೇಳ.
ಹಾಂ ರೀ.
ಆ ದುಡ್ಡು ಅಷ್ಟು ಸರಳ ಹೊಳುದಿಲ್ಪ,
ಹ್ಞೂ ರೀ ಸರ್.
ಹಾಂ ರೀ.
ಅವ ಪತ್ತೇನೂ ಆಗುದಿಲ್ಲ.
ಆಗಿಲ್ಲ ಆಗಿಲ್ಲ ರೀ, ಇನ್ನೂ ಎರಡು ವರ್ಷ ಐತ್ರಿ, ಆಗಿಲ್ಲ ಒಟ್ಟು.
ಹಾಗೇನೇನು ಮತ್ತ
ಇಲ್ಲ, ಆಗಿಲ್ಲ ರೀ.
ಈ ಹೆಬ್ಬಳ್ಳಿ ಅಜ್ಜನ ಬೂದಿ ನಂಬ
ಹಾಂ ರೀ.
ಅಮಾಸಿ ಹೆಬ್ಬಳ್ಳಿ ಹತ್ತ
ಹಾಂ ರೀ.
ಮನಿಗೆ ಆಶೀರ್ವಾದ ಕಾಯಿ ಒಯ್ ಐದು ಅಮಾಸಿ ಹತ್ತ ಅವನ ಪತ್ತ ಹತ್ತಿಸ್ತೇನೆ,
ಹಾಂ ರೀ. ಹಾಂ ರೀ. ಹಾಂ ರೀ.
ಆದ್ರೂ ದುಡ್ಡು ಬರ್ತಾವ ಅಂತ ಹೇಳೋದಿಲ್ಲ.
ಆಯ್ತು ಆಯ್ತು.
ನೀವು ದುಡ್ಕೋರಿ ಫಸ್ಟ್.
ಆಯ್ತು.
ಹತ್ರಿ ಅಜ್ಜಾರ್ ಹೇಳ್ದಂಗೆ ಇದು
ನೀ ನಂಬಿ
ಹಾಂ ರೀ.
ನನ್ನ ಬೂದಿ ನಂಬಿ ನೀ ನಡ್ಕೊಂಡೆಪ್ಪ ಅಂದ್ರ ನಿನ್ನ ದುಡಿಮೆ ನನ್ನ ಮನ್ಸಿಗೆ ಬರ್ಬೇಕ
ಹಾಂ ರೀ. ಆಯ್ತು.
ಅಂದಾಗ
ಹಾಂ ರೀ.
ಅದನ್ನ ಹೆಂಗ ಮಾಡ್ತೀನೋ ನನಗ್ ಬಿಟ್ಟದ
ಆಯ್ತು, ಯಾಕಲಕ್ಕ.
ದುಡ್ಕೊಡ್ರಿ.
ಬರ್ತೈತಂತ ಹೇಳುದು.
ಹಾಂ.
ವಾನ್ಯಪ್ಪ ಇಂಥ ಊರಿಗೆ ಇಂಥ ಹೆಬ್ಬಳ್ಳಿ ಆದಂತವ ಹೇಳಿದ್ದ ಏನು ಸುದ್ದ ಆಗಲಿಲ್ಲ, ಏನೂ ಆಗಲಿಲ್ಲ. ಆ ಶಬ್ದ ತಲೆ ಮ್ಯಾಗ ಹೊತ್ಕೊಳಕ ತಯಾರಿಲ್ಲ ನಾನು.
ಆಯ್ತು.
ಕಲಿಯುಗ ಇದ, ಕಲಿಯುಗ ಭಾಳ ಕೆಟ್ಟ ಐತಪ್ಪ.
ಇಲ್ಲ ಇಲ್ಲ. ಹ್ಞೂ.
ಈಗ ನಾ ಏಟ್ ಹೇಳಿ ನಾಕ್ ಮಾಡ ನಂಬ.
ಹಾಂ ರೀ. ಹಾಂ.
ಹತ್ರಿ ಇದು ಅಮಾಸೆ ಹತ್ರಿ. ಅಜ್ಜಾರ್ ಹೇಳ್ದಂಗೆ ನಡ್ಕೊಳ್ರಿ, ದುಡ್ಕೊಳ್ರಿ, ಪಡ್ಕೊಳ್ರಿ.
ಅವಾಗ ನಿಮ್ಮೂರಾಗ ಕಾಣಲ್ಲಂಗ ಹೋಗುವಂತ ಹೇಳಿದ ಶಿಯಾಳಿಗಳು ಅದಾವ, ಹೌದನ?
ಹೌದು, ಕರೆಕ್ಟ್. ಹಾಂ ರೀ.
ಹೌದು.
ನನಗೆಲ್ಲ ಮೂಡುತ್ತ ಪೈಲೆ
ಹಾಂ ರೀ.
ನೀವು ಮುಚ್ಚಿಟ್ರು,
ಹೌದಾ, ಅದೇ ಮೊನ್ನೆ.
ನೀವು ಸುಳ್ಳು ಹೇಳಿದ್ರು.
ಹಾಂ ರೀ.
ಬಾಂಬೆಲಿಂದ ಕರ್ನಾಟಕಕ್ಕೆ ಬಂದ ನೆನಿಬೇಕಾದ್ರ ಅಷ್ಟು ಸುಳ್ಸಿತ್ರ ದೇವ್ರು ಅಲ್ಲಿದ.
ನೀವು ಅಂದಾಗೆ ಮಾಡಿದ್ದ ಅವ್ರು.
ಕರೆ ಇದ್ರೆ ಸುಳ್ಳಿದ್ರೆ ಸುಳ್ಳ ಅಜ್ಜಾನ
ಇಲ್ಲ, ಕರೆ
ಏನು ಹೌದು ಕರೆ ಅದಂತ್ರಿ.
ಕಡಕ್ಲಾರ ಕಳಿಸಿದ್ದವ್ರು ಅವನಿಗೆ.
ಹ್ಞೂ, ಅದು ಹೇಳ್ತೇನೆ ರೀ.
ಬಿಡ್ನಾಗ ರಾವದ ಹೋಗದಕ್ಕ
ಆಯ್ತು.
ನೀ ದುಡ್ಕೋ.
ಹಾಂ.
ಸೇರ್ಬಿಡ.
ಹೇಳ್ರಿ.
ನಾ ಇದ್ದದ್ದ ಹೇಳಿಕಂದ್ರ
ಯಾವ್ದು ರೀ?
ಇದ್ಯಾ ದೇವ್ರಪ್ಪ? ಏ ಎಲ್ಲ ಹೇಳ್ತಾನ, ಇದ್ದದ್ದು ಹೇಳ್ತೈತಿ ಹೆಬ್ಬಳ್ಳಿ ದೇವ್ರು ಅಂತಾರೆ. ಏನ್ ಹೇಳ್ದವ?
ಇದ್ದಿದ್ದು ಹೇಳ್ಯಾನಲ್ಲಪ್ಪ, ಕರೆಕ್ಟ್ ಹೇಳ್ಯಾನ ಅಜ್ಜ. ಅಲ್ಲಿ ಏನೈತೆ ಅಂತಂದು ಹೊಡೆದು ಹೇಳ್ತಾರಲ್ಲಪ್ಪ.
ನಿಮ್ಮ ಅಜ್ಜ ಹೇಳಿಲ್ಲ.
ಇಬ್ಬರು ನಮ್ಮೂರಪ್ಪ.
ನಾ ಹೇಳಿದಿಂದ ಹೇಳ ನಿಮ್ಮ ಅಜ್ಜನ.
ನೀ ನೀ ದೀಕ್ಷೆ ಕೊಟ್ರೆ ಅವ ಹೇಳ್ತಾರ.
ನೀ ಇದ್ರ ಅವ ಇದ್ದಂಗೆ ಅಜ್ಜ.
ನಿಮ್ಮ ಅಜ್ಜಗೆ ಯಾವ ಭಕ್ತರ ಮನಿ ಯಾವ ಊರಿಗೂ ಆದ್ರೂ ಈ ಮನ್ಯಾಗ ಹಿಂಗ ಅಂದಾಗ ಹೇಳ್ತಾನ ಅಲ್ಲಿ.